ಬನ್ನಿ ಫ್ರೆಂಡ್ಸ್, ಇವತ್ತು ಭಾನುವಾರ ಸ್ಪೆಷಲ್ಲು ಚಿಕನ್ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಕ್ಕೆ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಸಾಂಬಾರು ಅಂತೂ ಮುದ್ದೆ, ಚಪಾತಿ, ರೈಸು, ಇಡ್ಲಿ, ದೋಸೆ ಎಲ್ಲರ ಜೊತೆನೂ ತುಂಬ ತುಂಬ ಚೆನ್ನಾಗಿರುತ್ತೆ. ಒಂಥರ ಗ್ರೇವಿ ಟೈಪ್ ಇದೆ ನೋಡಿ. ಇವಾಗ ನೋಡಿ, ಒಂದೂವರೆ ಕೆ ಜಿ ಚಿಕನ್ ತೊಗೊಂಡಿದ್ದೀವಿ ನಾವು. ಇವಾಗ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ನೋಡಿ, ಮಸಾಲೆ ಪದಾರ್ಥ ಬಂದುಬಿಟ್ಟು ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಇದಿಷ್ಟನ್ನು ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊತಾ ಇದ್ದೀವಿ ನೋಡಿ, ಸೇರಿಸ್ಕೊಂಡಿದ್ದೀವಿ. ಇವಾಗ ಸ್ವಲ್ಪ ಅರಿಶಿನ ಅರಿಶಿನ ಹಾಕ್ಕೊಂಬಿಟ್ಟು ಇದನ್ನು ಸಪ್ರೇಟಾಗಿ ನಾವು ನೈಸಾಗಿ ರುಬ್ಕೊತಾ ಇದ್ದೀವಿ ನೋಡಿ. ಇದನ್ನು ರುಬ್ಕೊಂಡ್ಮೇಲೆ ನೆಕ್ಸ್ಟ್ ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯುವಷ್ಟು ಪುದೀನ ಸೊಪ್ಪು ಸೇರಿಸ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಸೇರಿಸಿ ಅದನ್ನು ಕೂಡ ನೈಸಾಗಿ ರುಬ್ಕೊತಾ ಇದ್ದೀವಿ. ಅದಕ್ಕೆ ಏನಕ್ಕೆ ಉಪ್ಪು ಸೇರಿಸ್ಬೇಕಂದ್ರೆ ಕಲರ್ ಚೇಂಜ್ ಆಗುತ್ತೆ, ಅದಕ್ಕೋಸ್ಕರ. ಇಲ್ಲಿ ಮಸಾಲೆ ಪದಾರ್ಥ ಬಂದ್ಬಿಟ್ಟು ಚಕ್ಕೆ, ಏಲಕ್ಕಿ, ಲವಂಗ ತೊಗೊಂಬಿಟ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಒಂದು ಅರ್ಧ ಕಾಯಿ ಹಾಕಿದ್ದೀವಿ ನಾವು, ಹಸಿಕಾಯಿ. ಮತ್ತು ಈಗ ತೊಗೊಂಡಿರೋಂಥ ಮಸಾಲೆ ಸೇರಿಸ್ಬಿಟ್ಟು ಇದು ಕೂಡ ಸಪ್ರೇಟಾಗಿ ನೈಸಾಗಿ ಮಿಕ್ಸಿ ಮಾಡ್ಕೊತಾ ಇದ್ದೀವಿ. ಕಡಲೆ ಕೂಡ ಸೇರಿಸ್ಬೇಕು. ಕಡಲೆ ಹಾಕೋದ್ರಿಂದ ಸಾಂಬಾರು ತಿಕ್ನೆಸ್ ಗಟ್ಟಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಈ ರೀತಿ ನೈಸಾಗಿ ರುಬ್ಕೊಂಡ್ಮೇಲೆ ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಟಿದ್ದೀವಿ. ಪಾತ್ರೆ ಕೂಡ ಬಿಸಿಯಾಗಿದೆ. ಈಗ ಸಾಂಬಾರಿಗೆ ಎಷ್ಟು ಬೇಕಷ್ಟೇ ಎಣ್ಣೆ ಸೇರಿಸ್ಕೊಂಡ್ಬಿಟ್ಟು ಎಣ್ಣೆ ಕಾದ ನಂತರ ಚಿಕನನ್ನು ಹಾಕ್ಕೊತಾ ಇದೀವಿ ನೋಡಿ. ಚಿಕನ್ ತೊಳೆದು ಇಟ್ಕೊಂಡಿರ್ತೀವಲ್ಲ, ಹಂಗೆ ಎತ್ತಿ ಹಾಕಬಾರ್ದು, ಒಂದೇ ಸತಿಗೆ ಕೈಲಿಂದನೇ ಹಾಕಬೇಕು. ಇನ್ನು ಅದರಲ್ಲಿ ನೀರು ಮಿಕ್ಕಿರುತ್ತೆ, ಅದಕ್ಕೋಸ್ಕರ ನಾವು ಈ ರೀತಿ ಕೈಲಿಂದ ಹಾಕ್ಕೊಂಡು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಚಿಕನ್ನ ಸ್ವಲ್ಪ. ಇವಾಗ ಕಲ್ಲುಪ್ಪು ಸೇರಿಸ್ಕೊತಿದ್ದೀವಿ ನೋಡಿ. ಇವಾಗ ಎಣ್ಣೆಲಿ ಫ್ರೈ ಮಾಡುವಾಗನೂ ಉಪ್ಪು ಹಾಕೊಂಬಿಡ್ಬೇಕು, ಹಂಗಂದರೆ ಚಿಕನ್ನು ರುಚಿ ಸಿಗುತ್ತೆ ಸ್ವಲ್ಪ. ಇಲ್ಲಾಂದರೆ ನಾವು ಆಮೇ ಆನಂತರ ಹಾಕಂದ್ರೆ ಚಿಕನ್ನು ಸಪ್ಪೆ ಸಪ್ಪೆ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಈ ರೀತಿ ಎಣ್ಣೆಲಿ ಫ್ರೈ ಮಾಡುವಾಗನೂ ಉಪ್ಪು ಹಾಕೋಬೇಕು. ಉಪ್ಪು ಹಾಕ್ಕೊಂಡು ಚಿಕನೆಲ್ಲ ಈ ರೀತಿ ನೋಡಿ ದುಂಡಗಾಗಬೇಕು, ಆ ಥರ ನಾವು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚಿಕನನ್ನು. ಇವಾಗ ನಾವು ಅರಿಶಿನ, ಈರುಳ್ಳಿ ರುಬ್ಕೊಂಡಿದ್ವಲ್ಲ, ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಅರಿಶಿನದ್ದು ಪೇಸ್ಟ್ ಹಾಕ್ಬಿಟ್ಟು ಸ್ವಲ್ಪ ನೀರು ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಈ ರೀತಿ ಈರುಳ್ಳಿ ಪೇಸ್ಟಲ್ಲಿ ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ ಇವಾಗ ಇದನ್ನು ನೋಡಿ. ಕ್ಲೋಸ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಒಂದು ಐದರಿಂದ ಹತ್ತು ನಿಮಿಷ ಕುದಿಯೋದಕ್ಕೆ ಬಿಡೋಣ. ಈ ರೀತಿ ಕುದೀತಾ ಇದೆ ನೋಡಿ. ನಾವು ಹಂಗಾದ್ರೆ ನಾವು ಹಾಕಿರೋಂಥ ಈರುಳ್ಳಿ ಪೇಸ್ಟು ಚಿಕನಿಗೆ ಚೆನ್ನಾಗಿ ಹಿಡಿಯುತ್ತೆ. ಈ ರೀತಿ ಕುದಿಸ್ಕೊಳ್ಳೋದ್ರಿಂದ ಇವಾಗ ಖಾರದ ಪುಡಿ ಖಾರದ ಪುಡಿ ಒಂದು ಮೂರು ಸ್ಪೂನಷ್ಟು ಹಾಕಿದ್ದೀವಿ ನಾವು ಎಮ್ ಟಿ ಆರ್ ಖಾರದ ಪುಡಿ. ಖಾರದ ಪುಡಿ ಹಾಕಿದ ತಕ್ಷಣ ಪುದೀನ ಕೊತ್ತಂಬರಿ ಸೊಪ್ಪು ಪೇಸ್ಟ್ ಕೂಡ ಹಾಕಿದ್ದೀವಿ. ನಾವೆಲ್ಲದನ್ನೂ ಇವತ್ತು ಪೇಸ್ಟ್ ಮಾಡಿಬಿಟ್ಟು ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸಿದ್ದೀವಿ. ಈ ರೆಸಿಪಿ ಅಂತೂ ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಇವಾಗ ಅದನ್ನೆಲ್ಲ ಹಾಕಿದ ಮೇಲೆ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯೋಕೆ ಬಿಡೋಣ. ನೋಡಿ, ಅದು ಕುದ್ದ ನಂತರ ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಾ ಇದೆ ಈಗ. ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಕೊಳೋವರೆಗೂ ಕುದಿಸ್ಕೊಂಡಿದ್ದೀವಿ. ಇವಾಗ ನಾವು ಕಾಯಿ ರುಬ್ಕೊಂಡಿದ್ವಲ್ಲ ಸಪ್ರೇಟಾಗಿ, ಅದನ್ನು ಈ ಟೈಮಲ್ಲಿ ನಾವು ಸೇರಿಸ್ತಾ ಇದ್ದೀವಿ. ನಾವು ಖಾರದಲ್ಲಿ ಚೆನ್ನಾಗಿ ಕುದಿಸ್ದಲೇ ಮಸಾಲೆನ ಕಾಯಿ ಮಸಾಲೆ ಸೇರಿಸಿದರೆ ಸಾಂಬಾರೇನು ಅಷ್ಟು ಟೇಸ್ಟ್ ಆಗಲ್ಲ. ಈ ರೀತಿ ಮಾಡ್ಕೊಂಡು ನೋಡಿ ಒಂದ್ಸಲ. ಇವು ಮಿಕ್ಸಿ ಜಾರಿಗೆ ಇತ್ತಲ್ಲ ಮಸಾಲ, ಅದಕ್ಕೆ ನೀರು ಸೇರಿಸ್ಬಿಟ್ಟು ಸೇರಿಸ್ಕೊಂಡಿದ್ದೀವಿ. ನೋಡಿ, ಇವಾಗ ಕಾಯಿ ಮಸಾಲೆ ಹಾಕಿದ ಮ್ಯಾಕ ನೀಟಾಗಿ ಇನ್ನೊಂದ್ಸತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಕುದಿಯುವಾಗ ತಿರುಗಿಸ್ತಾ ಇರಿ ಅವಾಗವಾಗ. ಈ ಕಡಲೆ ಹಾಕಿದ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ತಳ ಹಿಡಿದು ಬಿಡ್ತೈತಿ ಚಿಕನ್ ಗ್ರೇವಿ. ಇವಾಗ ನೋಡಿ, ಗರಂ ಮಸಾಲ ಸೇರಿಸ್ಬೇಕು ಸ್ವಲ್ಪ. ನೋಡಿ, ಗರಂ ಮಸಾಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಗರಂ ಮಸಾಲ ನಿಮಗೆ ಇಷ್ಟ ಇಲ್ಲ ಅಂದರೆ ಚಿಕನ್ ಮಸಾಲ ಕೂಡ ಹಾಕ್ಕೋಬೋದು ನೀವು. ನಾವು ಗರಂ ಮಸಾಲ ಹಾಕಿದ್ದೀವಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಕುದಿಯೋದಕ್ಕೆ ಬಿಡೋಣ. ಈಗ ಒಂಚೂರು ಕಸ್ತೂರಿ ಮೆಂತ್ಯ ಸೇರಿಸ್ಕೊತಾ ಇದೀವಿ ನಾವು. ಕಸ್ತೂರಿ ಮೆಂತ್ಯ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಇವಾಗ ಕುದ್ದಿದೆ ಚೆನ್ನಾಗಿ ಸಾಂಬಾರು. ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊತಿದ್ದೀವಿ. ಚೆನ್ನಾಗಿ ಎಣ್ಣೆ ಬಿಡ್ಬೇಕ್ರಿ ಸೈಡೆಲ್ಲ, ಆ ಥರ ಆಗೋ ಮಟ್ಟ ಕುದಿಸ್ಕೋಬೇಕು ಚಿಕನ್ ಸಾಂಬಾರು. ಅವಾಗೇ ಟೇಸ್ಟ್ ಬರೋದು. ಯಾವುದೇ ರೀತಿ ನಾವು ಕುಕ್ಕರ್ಗೆ ಕುಗ್ಸೋ ಅವಶ್ಯಕತೆಯೇ ಇಲ್ಲ, ಏನಿಲ್ಲ. ನೋಡಿರಿ, ಈ ರೀತಿ ಪಾತ್ರೆಲ್ಲ ಮಾಡ್ಕೋಬೋದು, ತುಂಬ ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ಕೂಡ. ನೋಡಿ, ಸಾಂಬಾರು ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳ್ಬಿಟ್ಟು. ಇದು ಮುದ್ದೆ, ರೈಸ್, ಚಪಾತಿ, ಇಡ್ಲಿ, ದೋಸೆ ಅದ್ರ ಜೊತೆ ಬೇಕಾದ್ರೆ ನೀವು ಊಟ ಮಾಡ್ಬೋದು. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಯಿತು ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.